ಶ್ರೀರಾಮಕೃಷ್ಣ ಪರಮಹಂಸರು ಭಕ್ತರಿಗೆ ಸಾಧನೆ ಮಾಡುವುದಕ್ಕೆ ಹಲವಾರು ಸಲಹೆ ಸೂಚನೆಗಳನ್ನು ನೀಡಿದ್ದಾರೆ. ಅವುಗಳಲ್ಲಿ ಬಹಳ ಮುಖ್ಯವಾದಂಥದ್ದು ಒಂದು ಏನ ಮೂರು ಬಹಳ ಮುಖ್ಯವಾದಂಥದ್ದು ಏನಂತಂದರೆ, ನಾವು ಯಾವಾಗಲೂ ಸಾಧು ಸಂಘ ಮಾಡಬೇಕು. ಸಾಧು ಸಂಘ ಅಂತಂದರೆ ಸನ್ಯಾಸಿಗಳ ಸಂಘವೇ ಅಂತ ಅರ್ಥ ಅಲ್ಲ. ಸಿಕ್ಕರೆ ಅವರೊಂದಿಗೆ ಭಗವಂತನ ಸಾನ್ನಿಧ್ಯವನ್ನು ನಾವು ಬಯಸುವುದಕ್ಕೆ ಪ್ರಾರಂಭ ಬಯಸಿದರೆ ಬೇರೆ ಮಾತು. ಒಂದು ವೇಳೆ ಆಗದಿದ್ದರೆ ಸಾತ್ವಿಕ ಮನೋಭಾವದವರೆಲ್ಲರೂ ಕೂಡ ಸಾಧುಗಳೇ. ನಿಮ್ಮ ನಿಮ್ಮ ಪರಿಚಯದಲ್ಲಿ ಸ್ನೇಹಿತರಲ್ಲಿ ಒಳ್ಳೆಯವರಿದ್ದರೆ ಅವರ ಜೊತೆಗೆ ಭಗವಂತನ ಕುರಿತಾದಂಥ ಮಾತುಕತೆಗಳನ್ನು ಆಡುವುದು ಕೂಡ ಅದು ಕೂಡ ಸಾಧು ಸಂಘವೇ ಆಗ್ತದೆ. ಅದಿಲ್ಲ ಅಂತಂದರೆ ಒಳ್ಳೆಯ ಪುಸ್ತಕಗಳನ್ನು ಅಧ್ಯಯನ ಮಾಡಿದರೆ, ಓದ್ತಾ ಇದ್ದರೆ ಅದು ಕೂಡ ಸಾಧು ಸಂಘವೇ ಆಗ್ತದೆ. ಹಾಗೆ ಸಾಧು ಸಂಘ ಮತ್ತು ಆವಾಗ ಆವಾಗ ನಿರ್ಜನ ಪ್ರದೇಶಕ್ಕೆ ಹೋಗಿ ಭಗವಂತನನ್ನು ಕರೀಬೇಕು ಅಂತ ಹೇಳ್ತಾರೆ. ಯಾರಿಗೆ ಹೃದಯದಲ್ಲಿ ನೋವು ತುಂಬಿಕೊಂಡಿದೆಯೋ ಅವನು ಖಂಡಿತವಾಗಿಯೂ ಎಲ್ಲಿದ್ದರೂ ಭಗವಂತನನ್ನು ಕರೆದೇ ಕರೀತಾನೆ. ಮೂರನೇದು ನಿತ್ಯಾನಿತ್ಯ ವಸ್ತು ವಿವೇಕ. ನಿತ್ಯ ಯಾವುದು, ಅನಿತ್ಯ ಯಾವುದು ಅನ್ನೋದನ್ನು ನಾವು ವಿಚಾರ ಮಾಡ್ತಿರಬೇಕು. ಅದು ನಮ್ಮ ಅನುಭವಕ್ಕೆ ಬರ್ತಾ ಇರ್ತದೆ, ನಿತ್ಯವೂ ಗೊತ್ತಾಗ್ತಾ ಇರ್ತದೆ. ಈ ನಾವು ಧರಿಸಿರ್ತಕ್ಕಂಥ ಶರೀರ, ಈ ಶರೀರದೊಂದಿಗೆ ಹೊಂದಿರ್ತ ಹೊಂದಿರತಕ್ಕಂಥ ಬೇರೆ ಬೇರೆ ಮನುಷ್ಯ ಸಂಬಂಧಗಳು, ಆಮೇಲೆ ವಸ್ತುಗಳ ಸಂಬಂಧ, ಇವೆಲ್ಲವೂ ಕೂಡ ನಮಗೆ ಅನಿತ್ಯತೆಯನ್ನು ಬೋಧಿಸ್ತಾ ಇರ್ತದೆ, ಗೊತ್ತಾಗ್ತಿರ್ತದೆ. ಆದರೂ ಕೂಡ ಮನುಷ್ಯ ಆ ಅನಿತ್ಯ ಇವು ಅನಿತ್ಯ ಅಂತ ಭಾವಿಸುವುದಿಲ್ಲ, ತಾನು ಅನಿತ್ಯ ಅಂತ ಭಾವಿಸುವುದಿಲ್ಲ. ಯಾವಾಗಲೂ ಒಮ್ಮೆ ಅನಿಸ್ತಿರ್ತದೆ, ಇನ್ನೆಷ್ಟು ದಿನ ನಾವು ಇರ್ತೇವೆ ಅಂತ ಅನ್ನೋದು ಯಾವಾಗ ಅಂದರೆ ಕೊನೆಗಾಲದಲ್ಲಿ. ಹಾಗಾಗೋದಕ್ಕಿಂತ ಮೊದಲೇ ಇದು ನಿತ್ಯ, ಇದು ಅನಿತ್ಯ, ಆ ವಿವೇಕವನ್ನು, ಆ ವಿಚಾರವನ್ನು ಯಾವಾಗಲೂ ಮಾಡ್ತಾ ಇದ್ದರೆ ನಿತ್ಯವಾದಂಥ ಭಗವಂತನೆಡೆಗೆ ಮನಸ್ಸು ಹೋಗುವುದಕ್ಕೆ ಪ್ರಾರಂಭ ಮಾಡುತ್ತೆ. ಈ ಮೂರು ಅದ್ಭುತವಾದಂಥ ಸಾಧನೆಗಳನ್ನು ಶ್ರೀರಾಮಕೃಷ್ಣ ಪರಮಹಂಸರು ಹೇಳಿದ್ದಾರೆ. ಮತ್ತು ನಾವು ಅನಿವಾರ್ಯ ಗೃಹಸ್ಥರಾದ್ದರಿಂದ ನೀವೆಲ್ಲ ಹಣವನ್ನು ಗಳಿಸ್ತೀರಿ, ಮತ್ತೊಂದನ್ನು ಗಳಿಸ್ತೀರಿ, ಇದೆಲ್ಲ ಯಾರಾದರೂ ಸಾಧುಗಳಿಗೆ ಅದನ್ನು ಸೇವೆ ಮೂಲಕ ಸಮರ್ಪಣೆ ಮಾಡೋದು ಕೂಡ ಸಾಧನೆಯ ಒಂದು ಭಾಗ ಅಂತ ಶ್ರೀರಾಮಕೃಷ್ಣ ಹೇಳ್ತಾರೆ. ಹಾಗೆ ಮಾಡೋದರಿಂದ ನೀವು ಮಾಡಿದಂಥ ಆ ಕರ್ಮದ ಜೊತೆಗೆ ಇರ್ತಕ್ಕಂಥ ದೋಷಗಳೆಲ್ಲ ತನ್ನಿಂತಾನೇ ನಿವಾರಣೆ ಆಗ್ತವೆ ಅಂತ. ಈ ದೃಷ್ಟಿಯಿಂದ ಎಲ್ಲ ಅದ್ಭುತವಾದಂಥ ವಿಚಾರಗಳು ಅತ್ಯಂತ ಸರಳವಾಗಿ ಶ್ರೀರಾಮಕೃಷ್ಣರು ನಮ್ಮ ಮುಂದಿಟ್ಟಿದ್ದಾರೆ. ಅವುಗಳನ್ನು ಓದ್ತಾ ಓದ್ತಾ ಶ್ರೀರಾಮಕೃಷ್ಣ ವಚನವೇದ ನಿಜ ನಿತ್ಯ ಓದ್ತಾ ಇರಬೇಕು. ಅದರಲ್ಲಿ ಇವೆಲ್ಲ ವಿಚಾರಗಳು ತನ್ನಿಂತಾನೇ ಬರ್ತವೆ. ಜೊತೆಗೆ ಒಂದು ಸಾರಿ ಭಾವನೆ ಬರ್ತದೆ, ಏನಂತಂದರೆ ಸ್ವಾಮಿ ಪುರುಷೋತ್ತಮಾನಂದಜಿಯವರು ಹೇಳಿದ ಹಾಗೆ ವಚನವೇದವನ್ನು ಮೊದಲು ಒಂದು ಸಾರಿ ಓದಿದವನು ಓದಿಲ್ಲ ಅಂತಲೇ ಅರ್ಥ, ಎರಡನೇ ಸಾರಿ ಓದಿದವನು ಓದ್ತಾ ಇದ್ದಾನೆ ಅಂತ ಅರ್ಥ, ಮೂರನೇ ಸಾರಿ ಓದ್ತಾ ಇದ್ದರೆ ಅವನಿಗೆ ಅರ್ಥ ಆಗ್ತಾ ಇದೆ ಅಂತ ಅರ್ಥ, ನಾಲ್ಕನೇ ಸಾರಿ ಓದಿದಾಗ ಅವನು ದಕ್ಷಿಣೇಶ್ವರದ ದೇವಮಾನವನ ಜೊತೆಗೆ ಅವನು ಸಂಚರಿಸ್ತಾ ಇದ್ದಾನೆ, ಅವರೊಂದಿಗೆ ಅಲ್ಲಿದ್ದಾನೆ ಅಂತಕ್ಕಂಥ ಭಾವನೆ ಬರ್ತದೆ ಅಂತ. ಹೀಗೆ ನಾವು ಮತ್ತೆ ಮತ್ತೆ ಓದಿ ಆ ಭಗವತ್ ಸಾನ್ನಿಧ್ಯವನ್ನು ಅನುಭವಿಸಬೇಕು. ಅನುಭವಿಸುವತ್ತ ನಮ್ಮ ಮೊದಲ ಹೆಜ್ಜೆ ಇವತ್ತು ಏನಂತಂದರೆ ಆ ಪುಸ್ತಕವನ್ನು ಅಧ್ಯಯನ ಮಾಡೋದು. ಅದಕ್ಕೆ ನಾವೆಲ್ಲ ಪ್ರಾರಂಭ ಮಾಡೋಣ.